ಕೆಎಸ್ಆರ್ಟಿಸಿ ದೌರ್ಜನ್ಯಕ್ಕೆ, ಕೆಎಸ್ಆರ್ಟಿಸಿ ಅಧಿಕಾರಿಗಳ ದೌರ್ಜನ್ಯಕ್ಕೆ, ಬಡವರ ಮೇಲೆ ಹೊಟ್ಟೆ ಮೇಲೆ ಹೊಡಿತಾ ಇರುವ ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ, ಕೆಎಸ್ಆರ್ಟಿಸಿ ಮ್ಯಾನೇಜರ್ಗೆ, ಕೆಎಸ್ಆರ್ಟಿಸಿ ಎಸ್ ಒ ರಘುನಂದನ್ಗೆ, ಬಡವರ ಹೊಟ್ಟೆ ಮೇಲೆ ಹೊಡಿತಾ ಇರುವ ಕೆಎಸ್ಆರ್ಟಿಸಿ
ಬೇಕೇ ಬೇಕು, ಬೇಕೇ ಬೇಕು. ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ, ಕೆಎಸ್ಆರ್ಟಿಸಿ ಅಧಿಕಾರಿಗಳಿಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ ತೊಂದರೆ ಕೊಡುತ್ತಿರುವ ಕೆಎಸ್ಆರ್ಟಿಸಿ ರಘುನಾಥ್ಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ ತೊಂದರೆ ಕೊಡುತ್ತಿರುವ ಕೆಎಸ್ಆರ್ಟಿಸಿ ರಘುನಾಥ್ಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಹೇಳಿ ಸರ್. ನಮ್ಮ ನಗರಸಭೆಯ ಅಧ್ಯಕ್ಷರು ಗಣೇಶ್ ಕುಮಾರಸ್ವಾಮಿ ಅವರು ಈಗ ಮಾತನಾಡ್ತಾರೆ ಈ ಧರಣಿಯ ಉದ್ದೇಶವನ್ನು.
ಈಗ ಇಲ್ಲಿ ನಮ್ಮ K S R T C ಏನು ಬಸ್ ನಿಲ್ದಾಣದಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ತಾವಿಂದನೂ ಇಲ್ಲಿ ತನಕ ಇಪ್ಪತ್ತೈದರಿಂದ ಮೂವತ್ತು ವರ್ಷದಿಂದನೂ ಸೌತೆಕಾಯಿ ವ್ಯಾಪಾರ, ಕಡಲೆಕಾಯಿ ವ್ಯಾಪಾರ, ಹೂವಿನ ವ್ಯಾಪಾರ, ಮಾಮೂಲಿ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಕೂಲಿ ಕಾರ್ಮಿಕರು ಜೀವನ ಮಾಡ್ತಾವ್ರೆ, ಅವ್ರವ್ರ ಜೀವನಗಳನ್ನ ಮಾಡ್ತಾವ್ರೆ. ಒಂದು ಇಪ್ಪತ್ತೈದರಿಂದ ಮೂವತ್ತು ಕುಟುಂಬಗಳು. ಈ ಇಪ್ಪತ್ತೈದರಿಂದ ಮೂವತ್ತು ಕುಟುಂಬಗಳು ಇಪ್ಪತ್ತೈದರಿಂದ ಮೂವತ್ತು ವರ್ಷ ತನಕದಿಂದನೂ ಮಾಡ್ತಾರಂಥ ಒಂದು ಇದನ್ನ ಏಕುದಮ್ಮು ಈಗ ಒಂದು ಎಷ್ಟು ತಿಂಗಳಾಯ್ತಪ್ಪ, ಒಂದು ತಿಂಗಳು ಹಿಂದೆ ಸೆಕ್ಯೂರಿಟಿ ಆಫೀಸರ್ ಅಂತ S O K S R T C security officer ಬರೋದು, ಏ ನಡ್ರಿ ಆಚೆಗೆ ಅನ್ನೋದು, ಬರೋದು ಏ ನಡ್ರಿ ಆಚೆಗೆ ನೀವು ಮಾರಂಗಿಲ್ಲ ಅನ್ನೋದು, ಇವೆಲ್ಲನೂ ಬಂದು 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 ತೊಂದರೆ ಕೊಡ್ತೀವಿ. ಪೆನಾಲ್ ಹಾಕ್ತೀನಿ, ಅದಾಕ್ತೀನಿ, ಇದಾಕ್ತೀನಿ ಅಂತ ದಬ್ಬಾಳಿಕೆ. ಏನು ಅವ್ರದೇ ಕಾನೂನು, ಯಾರ್ದು ಆದೇಶ ಇಲ್ಲ, ಯಾವುದೇ ಸರ್ಕಾರದ ಆದೇಶ ಇಲ್ಲ K S R T C ಒಳಗಡೆ ಮಾರಬಾರ್ದು ಅಂತ. ಯಾರೋ ಯಾರೋ ಡಿಪೋ ಮ್ಯಾನೇಜರು ಯಾರೋ ಡಿ ಸಿನೋ ಹೇಳ್ದಂಥ ಒಂದು ಆದೇಶ, ಮೆಮೊ ಮೆಮೊ ಇಟ್ಕೊಂಡು ಇವರು ಪಾಲನೆ ಏನೋ ಈ ಥರದಲ್ಲಿ ಮಾಡ್ಕೊಂಡು ಇವ್ರಿಗೆ ತೊಂದರೆ ಕೊಟ್ಕೊಂಡು ಆಚೆಗೆ ದಬ್ಬಿದ್ರು. ದಬ್ಬದಂಥ ಸಂದರ್ಭದಲ್ಲಿ ಮಾನ್ಯ ಶಾಸಕರಾದಂಥ ಹರೀಶ್ ಗೌಡರು ಹತ್ರನೂ ಬಂದರು. ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಡಿ ಸಿಗೆ ಮಾತಾಡಿದ್ರು, ಡಿಪೋ ಮ್ಯಾನೇಜರ್ಗೆ ಮಾತಾಡಿದ್ರು, ಎಮ್ ಡಿಗೆ ಮಾತಾಡಿದ್ರು. ಎಮ್ ಡಿ ಅವರು ಮಾತಾಡಿ ಡಿಪೋ ಡಿ ಸಿ ಅವ್ರಿಗೆ, ಡಿ ಸಿ ಅವರು ಆ ಎಸ್ ಓಗೆ ಹೇಳವ್ರೆ, ಏನೋ ಬೇಡ ಬಿಡಪ್ಪ ಏನೋ ಮಾಡ್ಕೊಳ್ಳಿ ಅಂತ. ಆದ್ರೂ ಅವನು ಓವರ್ ಲುಕ್ ಮಾಡಿ ಅವನು ರಘುನಾಥನವನು ಅನ್ನೋರು ಇಲ್ಲಿ ತೊಂದರೆ ಕೊಡೋದು ಬಂದು ಬಂದು ಬಂದು. ಅವರು ಪಾಪ ದಿವಸ ಬೆಳಿಗ್ಗೆ ಇದ್ರೆ ಕೌನ್ಸಿಲರ್ಗಳ ಮನೆ, ಅಧ್ಯಕ್ಷರುಗಳ ಮನೆ, ಎಮ್ ಎಲ್ ಎ ಅವ್ರ ಮನೆ, ಎಂ ಪಿ ಅವ್ರ ಮನೆ ಹಿಂಗೆ ಸುತ್ತಂಗೆ ಆಗಿದೆ. ಅದಕ್ಕೆ ನಾವೆಲ್ಲ ಇವತ್ತು ನಾವು ನಗರಸಭಾ ಅಧ್ಯಕ್ಷರು ಮತ್ತು ನಗರಸಭಾ ಸದಸ್ಯರಾದ ದೇವರಾಜಣ್ಣವರು, ನಮ್ಮ ಸದಸ್ಯರಾದಂಥ ಹರೀಶ್ರವರು, ಸತೀಶ್ ಕುಮಾರ್ ಅವರು, ಶ್ರೀನಾಥ್ರವರು, ಯೂನಸ್ರವರು, ದೇವನಾಯಕರು, ನಮ್ಮ ರಮೇಶ್ರವರು, ವಿವೇಕ್ರವರು, ಆಶಾ ಕೃಷ್ಣ ಉಪಾಧ್ಯಕ್ಷರು, ಹಾಗೆ ಎಲ್ಲ ರಮೇಶ್ರವರು ಎಲ್ಲರೂ, ಅದ್ರ ಜೊತೆಗೆ ನಮ್ಮ ಶಿವಾನಂದ್ರವರು, ನಮ್ಮ ರಾಘುರವರು, ಹಾಗೆ ಎಲ್ಲರೂ ಸೇರಿ ಇವತ್ತು ಕುಮಾರಣ್ಣ, ನಮ್ಮ ಇವರು ಎಲ್ಲರೂ ಸೇರಿ ಇವತ್ತು ಆಟೋ ಸ್ಟ್ಯಾಂಡ್ನ ನಮ್ಮ ಸ್ನೇಹಿತರುಗಳು ಎಲ್ಲರೂ ಸೇರಿ ಇವತ್ತು ಸಾರ್ವಜನಿಕವಾಗಿ ಬೀದಿ ಬದಿ ವ್ಯಾಪಾರಿ ಪರವಾಗಿ ನಿಂತಿದ್ದೀವಿ ನಾವು.
ಆಟೋ ಸ್ಟ್ಯಾಂಡು ಕೇಂದ್ರ ಸರ್ಕಾರದ ಕಾಯ್ದೆ.
ಸಂಬಂಧಪಟ್ಟ ಅಧಿಕಾರಿಗಳು ಬಂದರು. ಬಂದಂಥ ಸಂದರ್ಭದಲ್ಲಿ ಅವ್ರದ್ದು ಯಾವುದೇ ಥರ ಪರಿಹಾರ ಇಲ್ಲ. ಇಲ್ಲಿ ಸಾಹುಕಾರರುಗಳು ಇಲ್ಲಿ ಕಾರ್ ನಿಲ್ಸವ್ರೆ, ಎಲ್ಲ ಕಾರ್ ಇಟ್ಟಿರೋರು, ಸ್ಟೇರಿಂಗ್ ಹಿಡಿಯೋರು, ದೊಡ್ಡ ದೊಡ್ಡ ಸಾಹುಕಾರಗಳು ಕಾರ್ ಕಾರ್ ನಿಲ್ಲಿಸ್ತಾರೆ, ದೊಡ್ಡ ದೊಡ್ಡ ಕಾರ್ಗಳು. ಅವ್ರಿಗೆ ಯಾವ ಕಾನೂನು ಇಲ್ಲ, ಅವ್ರಿಗೆ ಯಾವ ಇದು ಇಲ್ಲ, ನೋಟಿಸ್ ಇಲ್ಲ, ಕಾರ್ ನಿಲ್ಲಿಸ್ಬೇಡಿ ಅಂತ ಇದಿಲ್ಲ. ಅವರೆಲ್ಲ ಸಾಹುಕಾರಗಳು. ಸಾಹುಕಾರಗಳಿಗೆ ಅವಕಾಶ ಐತೆ, ಅದಕ್ಕೆ ನಿಬಂಧನೆ ಇಲ್ವಾ ನಿಮಗೆ? ನಿಮಗೆ ಮೆಮೊ ಬಂದಿಲ್ವಾ? ಮೆಮೊ ಬಂದರೆ ನೀವು ಪಾಲಿಸಿದ್ದೀರ ನೀವು ಅಧಿಕಾರಿಗಳು? ಈ ಬೀದಿ ಬದಿ ವ್ಯಾಪಾರಿಗಳು ನೂರು ಇನ್ನೂರು ಕೇಳ್ತಾರೆ, ಅವ್ರಿಗೆ ಕೊಡ್ಲಿಲ್ಲ ಅಂದಾಗ ಬಂದು ನಿಂಗೆ ತಡೆಯೋದು, ಆಚೆ ತಳ್ಳೋದು. ಅವ್ರ ಹತ್ರ ಇಸ್ಕೊಂಡು ತಿನ್ಬೇಕೇನ್ರಿ ನೀವು?
ಆಚೆಗೆ ಕರೆಕ್ಟ್.
ಬೀದಿ ಬದಿ ವ್ಯಾಪಾರದ ಹತ್ರ ನೀವು ಕಾಸ್ತಿ ತಿಂತೀರ ಅಂದ್ರೆ ನಿಮ್ಗೆ ಎಷ್ಟು ನಾಚಿಕೆ ಆಗ್ಬೇಕ್ರಿ? ಇದು ನಾವು ಇವತ್ತು ಇದನ್ನ ಪರಿಹಾರ ಮಾಡುವ ಅಂದ್ಬಿಟ್ಟು ಸಿಂಪಲ್ ಆಗಿ ನಾವು ನಮ್ಮ ಕೌನ್ಸಿಲರ್ಗಳು ಒಂದು ಎಂಟು ಜನ ಬಂದು ಅಷ್ಟೇ. ಇದೇನಾದ್ರು ಬಗೆಹರಿಲ್ಲ ಅಂತಂದ್ರೆ ಸಂಬಂಧಪಟ್ಟ
ನಿಮ್ಮನ್ನು ಹೀಗೆ ನಿಮ್ಮನ್ನು ಹೀಗೆ ನೆಲದಲ್ಲಿ ಕೂರಿಸೋದು ಇಲಾಖೆಗೆ ಅವಮಾನ. ಅದು ಅಷ್ಟೆಲ್ಲ ಹುಣಸೂರಿಗೆ ಅವಮಾನ ಮಾಡಿದಂಗೆ. ಇದನ್ನು ಕೂಡಲೇ ನಿಮ್ಮ ಸತ್ಯಾಗ್ರಹನ ಸೀರಿಯಸ್ ತಗೋಬೇಕು ಅವರು.
ಸೀರಿಯಸ್ ಆಗಿ ನಾವು ತಗೋತೀವಿ. ಇವತ್ತು ಸಾಂಕೇತಿಕವಾಗಿ ಬಂದು ಕೇಳ್ಕೊಂಡು ಏನೋ ಪರಿಹಾರ ಮಾಡ್ತಾರಂತ, ಆ ಪರಿಹಾರ ಮಾಡೋಕ್ಕೆ ಅವರು ಸ್ಪಂದನೇನೂ ಇಲ್ಲ. ನಮಗಿಲ್ಲ, ನಮ್ಗಿದಿಲ್ಲ, ಆರ್ಡರ್ಸ್ ಕೊಡ್ರಪ್ಪ, ಸರ್ಕಾರದ ಆರ್ಡರ್ಸ್ ಕೊಡಿ, ನಾವು ಹೋಗ್ತೀವಿ. ಸರ್ಕಾರದ ಆರ್ಡರ್ಸ್ ಕೊಟ್ಬಿಡಿ, ಪಾರ್ಕಿಂಗು ನೀವು ಅದ್ರದ್ದು ಆರ್ಡರ್ಸ್ ಕೊಡಿ, ಇವರು ಮಾಡದೇ ಇರೋದಕ್ಕೆ ಆರ್ಡರ್ಸ್ ಕೊಡಲಿ. ಅವ್ರಿಗೆ ಅವಕಾಶ ಐತೆ ಅಂತ ಅವ್ರಿಗೆ, ಇವ್ರಿಗೆ ಆಚೆ ಕಳಿಸಿ ಅಂತ ಇವ್ರಿಗೆ ಆರ್ಡರ್ಸ್ ಕೊಡ್ಸ್ಬಿಡ್ಲಿ, ಆಯ್ತಾ? ಆರ್ಡರ್ಸ್ ಕೊಡಿ ಅಂತ ಅಂದ್ಬಿಟ್ಟು ನಾವು ಸೌಜನ್ಯವಾಗಿ ಕೇಳ್ದೋ. ಯಾವ ಆರ್ಡರ್ಸ್ ಇಲ್ಲ ಇವ್ರ ಹತ್ರ. ಒಂದು ಮೆಮೊ ಬಂದೈತೆ ಅಂತಾರೆ, ಮೆಮೊಗೇನೆ ಅಷ್ಟೊಂದು ಡಿಮ್ಯಾಂಡಾ? ಮೆಮೊಗೆ ಅಷ್ಟೊಂದು ಅಧಿಕಾರ ಚಲಾಯಿಸ್ತೀರಾ ನೀವು? ಚಲಾಯಿಸಿ, ಅದು ಹೆಂಗೆ ಚಲಾಯಿಸ್ತೀರಿ ನಾವು ನೋಡ್ತೀವಿ. ಇದು ಮಾರಕ್ಕೆ ಅವಕಾಶ ಕೊಡ್ಲಿಲ್ಲ ಅಂತಂದ್ರೆ ಕೂಲಿ ಕಾರ್ಮಿಕರು ಇಪ್ಪತ್ತೈದರಿಂದ ಮೂವತ್ತು ಕುಟುಂಬಗಳು ಜೀವನ ಮಾಡ್ತಾವ್ರೆ. ಎಮ್ ಎಲ್ ಎ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದ್ರು, ರೇ ಅವ್ರ ಪರ್ಯಾಯ ಒಂದು ಹುಡುಕೊಳ್ದಂಗನ ಒಂದು ಅವಕಾಶ ಕೊಡ್ರಿ, ಒಂದು ಮೂರ್ ನಾಲ್ಕು ತಿಂಗಳು ಅವಕಾಶ ಕೊಡಿ. ಹರೀಶ್ಗೌಡ್ರು ಎಮ್ ಡಿಗೆ ಮಾತಾಡಿದ್ರು, ಮಾತಾಡ್ಬಿಟ್ಟು ಅವಕಾಶ ಕೊಡಿ, ಅಟ್ಲೀಸ್ಟು ಅಟ್ಲೀಸ್ಟ್ ಅವ್ರಿಗೆ ಪರ್ಯಾಯ ವ್ಯಾಪಾರ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಡಿ, ಏನು ಅಧಿಕಾರ ಅವಕಾಶ ಕೊಡಿ ಅಂದ್ರು ಅದಕ್ಕೂ ಅವಕಾಶ ಇಲ್ಲ ಅಂತಂದ್ರೆ ಏನು ಮಾಡಬೇಕು? ಅದಕ್ಕೆ ನಾವಿವತ್ತು ಸಾಂಕೇತಿಕವಾಗಿ ಕೂತಿದ್ದೀವಿ, ಕೂತಿ ಇವತ್ತು ಧರಣಿ ಮಾಡ್ತಾ ಇದೀವಿ.